ಸ್ನೇಹಿತರೆ, ಭಗವಂತನಿಗೆ ಶರಣಾಗತಿ ಆಗೋದು ಅಂತಂದರೆ ಏನು ಅಂತ ಹೇಳಿ ಒಂದು ಸಣ್ಣ ಕಥೆಯ ಮುಖಾಂತರ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ ಸ್ನೇಹಿತರೆ. ಬನ್ನಿ ಕಥೆಯನ್ನು ಕೇಳೋಣ, ಶ್ರದ್ಧೆಯಿಂದ ಪೂರ್ಣ ಕಥೆಯನ್ನು ಕೇಳಿಸ್ಕೊಳ್ಳಿ. ನಿಮಗೆ ಏನು ಅದರಲ್ಲಿ ಅರ್ಥ ಆಯಿತು ಆ ಕಥೆಯಲ್ಲಿ ಅಂತ ಹೇಳಿ ನನಗೆ ಕಮೆಂಟಲ್ಲಿ ನೀವು ಕಮೆಂಟ್ ಮಾಡಿ ತಿಳಿಸ್ಬೇಕು. ಸ್ನೇಹಿತರೆ, ನಾವೆಷ್ಟೊಂದು ಸತಿ ಅಂದ್ಕೊಳ್ತಾ ಇರ್ತೀವಿ ಅಲ್ವಾ, ಭಗವಂತನಿಗೆ ಹೇಗೆ ನಾವು ಶರಣಾಗತಿ ಆಗೋದು, ಭಗವಂತನಿಗೆ ಶರಣಾಗತಿ ಆಗೋದು ಅಂತಂದರೆ ಏನು ಅಂತ ಹೇಳಿ ಯೋಚನೆಯನ್ನು ಮಾಡ್ತಾ ಇರ್ತೀವಿ. ಅದು ರಾಮರಾಜ್ಯದ ಕಾಲ. ಆ ದಿನ ರಾಮನು ಯಾಗದ ಸಲುವಾಗಿ ಅರಮನೆಯಲ್ಲಿರುವಂಥ ಎಲ್ಲವನ್ನ ಖಾಲಿ ಮಾಡೋದಕ್ಕೆ ಬ್ರಾಹ್ಮಣರು ಋಷಿ ಮುನಿಗಳಿಗೆ ಏನೇನು ಬೇಕೋ ತೆಗೆದುಕೊಂಡು ಹೋಗಬಹುದು ಅಂತ ಹೇಳಿ ಕಳಿಸ್ತಾರೆ. ಎಲ್ಲರೂ ಬರ್ತಾರೆ, ತಮಗೆ ಏನೇನು ಬೇಕೋ ಅರಮನೆಯ ಗೃಹೋಪಕರಣಗಳು, ಬೆಲೆ ಬಾಳುವಂತಹ ಬಂಗಾರ ಬೆಳ್ಳಿ ಆಭರಣಗಳು, ಮುತ್ತು ರತ್ನಗಳು, ಜೋಡಿಸಿದಂತಹ ಅಲಂಕಾರಿಕ ವಸ್ತುಗಳು, ಆಸನಗಳು, ಗೋವು, ಕುದುರೆ, ಅಪರೂಪದ ಸಂಗ್ರಹಗಳು, ಹೀಗೆ ಏನೇನು ಬೇಕೋ ಎಲ್ಲವನ್ನ ತೆಗೆದುಕೊಂಡು ಹೋಗ್ತಾರೆ. ರಾಮ ಎಲ್ಲವನ್ನ ಎಲ್ಲರನ್ನ ನೋಡ್ತಾ ಇರ್ತಾನೆ. ಕೊನೆಯಲ್ಲಿ ಬೆನ್ನು ಬಾಗಿದ ವಯಸ್ಸಾದ ಮುದುಕಿ ಬರ್ತಾಳೆ. ರಾಮ ಆ ಮುದುಕಿಯನ್ನ ನೋಡ್ತಾನೆ. ಈ ವಯಸ್ಸಾದ ತಾಯಿಗೆ ಏನು ಬೇಕಾಗಿರಬಹುದು ಅಂತ ಹೇಳಿ ನೋಡ್ತಾಲೇ ಇರ್ತಾನೆ. ಆಕೆ ಯಾವ ಸಾಮಾನು ಸರಂಜಾಮು ಏನನ್ನ ಕೂಡ ನೋಡದೆ ಸೀದಾ ರಾಮನ ಸಮೀಪ ಬರ್ತಾಳೆ. ಆಕೆ ತನ್ನತ್ತ ಬರ್ತಾ ಇರೋದನ್ನು ನೋಡಿದಂಥ ರಾಮ ಆಕೆ ಏನು ಕೇಳಿದ್ರೂ ಕೂಡ ಕೊಟ್ಟು ಕಳಿಸ್ಬೇಕು ಅಂತ ಹೇಳಿ ಲಕ್ಷ್ಮಣನಿಗೆ ಹೇಳ್ತಾನೆ. ಅಲ್ಲಿಗೆ ಬಂದಂಥ ಆ ವೃದ್ಧೆ ರಾಮನ ಬಳಿ ಬರ್ತಾಳೆ. ರಾಮ ಕೇಳ್ತಾ ಇದ್ದಾನೆ, ಅಮ್ಮ ನಿಮಗೆ ಏನು ಬೇಕು ಕೇಳಿ, ಅದನ್ನು ನಾನು ಕೊಡ್ತೀನಿ ಅಂತ ಹೇಳಿ. ಆಗ ವೃದ್ಧೆ ಹೇಳ್ತಾಳೆ, ಪ್ರಭು, ಜಗತ್ತಿನ ಒಡೆಯನಾದಂತಹ ನೀನಿರುವಾಗ ನನಗೆ ಇನ್ನೇನು ಬೇಕು? ಏನೂ ಬೇಡ, ನೀನೊಬ್ಬನಿದ್ರೆ, ನಿನ್ನೊಡನೆ ನಾನಿದ್ದರೆ ನನಗಿನ್ನೇನೂ ಬೇಡ ಪ್ರಭು ಅಂತ ಹೇಳಿ, ಇದೊಂದು ನನ್ನ ಆಸೆ ಅಂತ ಹೇಳಿ ರಾಮನ ಕಾಲ ಬಳಿ ಕುಳಿತುಕೊಳ್ತಾಳೆ. ಆ ತಾಯಿಯನ್ನು ಮೇಲೆತ್ತಿ, ಅಮ್ಮ ಇನ್ನು ಮುಂದೆ ಎಂದೆಂದೂ ಕೂಡ ನೀವು ನನ್ನ ಜೊತೆಯೇ ಇರ್ತೀರಿ ಅಂತ ಹೇಳಿ ಆ ವಯಸ್ಸಾದಂತಹ ವೃದ್ಧೆಯನ್ನು ಶ್ರೀರಾಮದೇವರು ಆಲಂಗಿಸ್ಕೊಳ್ತಾರೆ. ಜಗತ್ತಿನ ಪ್ರಭುವೇ ದೊರಕಿರುವಾಗ ಇನ್ನೇನು ಬೇಕು? ಆ ತಾಯಿ ರಾಮನ ಸಾನ್ನಿಧ್ಯದಲ್ಲಿ ನೆಲೆಸ್ತಾಳೆ.
ಮತ್ತೊಮ್ಮೆ ಮಹಾವಿಷ್ಣು ಸಹ ಒಮ್ಮೆ ಯಾಗವನ್ನು ಮಾಡುವಂತಹ ಸಲುವಾಗಿ ವೈಕುಂಠವನ್ನೆಲ್ಲ ಖಾಲಿ ಮಾಡೋದಕ್ಕೆ ಋಷಿಮುನಿಗಳಿಗೆ ಹಾಗೂ ಬ್ರಾಹ್ಮಣರಿಗೆ ವೈಕುಂಠಕ್ಕೆ ಬಂದು ವೈಕುಂಠದಲ್ಲಿರುವಂತಹ ವಸ್ತುಗಳನ್ನು ಯಾರು ಏನು ಬೇಕಾದರೂ ತೆಗೆದುಕೊಂಡು ಹೋಗೋದಕ್ಕೆ ಹೇಳಿ ಕಳಿಸ್ತಾನೆ. ಹೀಗೆ ಹೇಳಿ ಕಳಿಸಿದಂತಹ ಸ್ವಲ್ಪ ಹೊತ್ತಿನಲ್ಲಿ ಋಷಿಮುನಿಗಳು ಬ್ರಾಹ್ಮಣರು ಬಂದು ವೈಕುಂಠದಲ್ಲಿದ್ದಂತಹ ಬೆಲೆ ಬಾಳುವ ಮುತ್ತು ರತ್ನ ಮಾಣಿಕ್ಯ ಅಲಂಕರಿಸಿದಂತಹ ಸಿಂಹಾಸನದಿಂದ ಹಿಡಿದು ಬೆಳ್ಳಿ ಬಂಗಾರದ ಪೂಜಾ ಪರಿಕರಗಳು, ವಸ್ತ್ರಗಳು, ಅಲಂಕಾರಿಕ ಸಾಮಗ್ರಿಗಳು, ಪೀತಾಂಬರಗಳು, ಗೋವುಗಳು ಎಲ್ಲವನ್ನ, ಅಂದರೆ ಬಾಗಿಲು ಕಿಟಕಿ ಚೌಕಟ್ಟು ಹೀಗೆ ತೆಗೆದುಕೊಂಡು ಹೋಗ್ಬಿಡ್ತಾರೆ. ಆದರೆ ಅತ್ರಿ ಮುನಿಗಳು ಬರೋದಿಲ್ಲ. ಮಹಾವಿಷ್ಣುವಿಗೆ ಗೊತ್ತಾಗತ್ತೆ ಅತ್ರಿ ಮಹರ್ಷಿಗಳು ಯಾಕೆ ಬಂದಿಲ್ಲ ಅಂತ ಹೇಳಿ. ಆಗ ಕೇಳುತ್ತಾರೆ ದ್ವಾರಪಾಲಕರನ್ನ, ಯಾಕೆ ಇನ್ನೂ ಅತ್ರಿ ಮಹರ್ಷಿಗಳು ಬಂದಿಲ್ಲ ಅಂತ ಹೇಳಿ. ಆಗ ದ್ವಾರಪಾಲಕರು ಹೇಳ್ತಾರೆ, ಅವರಿನ್ನೂ ಅನುಷ್ಠಾನ ಮುಗಿಸಿಲ್ಲ, ನಾವು ಕರೆದ್ವು ಅನುಷ್ಠಾನ ಮುಗಿಸಿ ಬರ್ತೀವಿ ಅಂತ ಹೇಳಿ ಹೇಳಿದ್ರು ಅಂತ ಹೇಳಿ ಮಾತನಾಡೋದಿಲ್ಲ, ಒಂದು ಸನ್ನೆಯಲ್ಲಿ ಹೇಳ್ತಾರೆ ಭಗವಂತನಿಗೆ. ಆ ಹೊತ್ತಿಗೆ ಕತ್ಲಾಗ್ತಾ ಬರುತ್ತೆ. ಅತ್ರಿಗಳು ತಮ್ಮ ಅನುಷ್ಠಾನಗಳನ್ನೆಲ್ಲ ಮುಗಿಸಿ ಬರ್ತಾರೆ. ವೈಕುಂಠವೆಲ್ಲ ಖಾಲಿಯಾಗೋಗ್ಬಿಟ್ಟಿರುತ್ತೆ, ಏನೂ ಇರೋದಿಲ್ಲ ಅಲ್ಲಿ. ಆಗ ಮಹಾವಿಷ್ಣು ಅವರನ್ನು ಕರೆದು ಮಹರ್ಷಿಗಳಿಗೆ, ಇಷ್ಟು ತಡವಾಗಿ ಬಂದಿದ್ದೀರಾ, ನನ್ನಲ್ಲಿ ನಿಮಗೆ ಕೊಡಬೇಕು ಅಂದರೆ ಏನೂ ಇಲ್ಲ ಅಂತ ಹೇಳ್ತಾರೆ. ಮಹರ್ಷಿಗಳು ಈ ರೀತಿ ಹೇಳ್ತಾರೆ, ಏನೂ ಇಲ್ಲ ಅಂತ ಹೇಳಿ ಯಾಕೆ ಹೇಳ್ತೀಯ ಭಗವಂತ, ಜಗತ್ತಿನ ಒಡೆಯನಾದಂತಹ ನೀನಿದೆಯಲ್ಲ ಅಂತ ಹೇಳಿ ಹೇಳ್ತಾರೆ. ಆಗ ಮಹಾವಿಷ್ಣು ಮುಗುಳ್ನಗ್ತಾ, ನನ್ನನ್ನೇ ನಿಮಗೆ ದಾನ ಮಾಡಿಬಿಡ್ತೀನಿ ಅಂತ ಹೇಳಿ ತನ್ನನ್ನೇ ತಾನು ದಾನ ಮಾಡ್ಕೊಂಡ್ಬಿಡ್ತಾರೆ. ಮುಂದೆ ಅತ್ರಿ ಅನಸೂಯ ದಂಪತಿಗಳಿಗೆ ಮಗ ದತ್ತಾತ್ರೇಯನಾಗಿ ಜನನವನ್ನು ಪಡ್ಕೊಳ್ತಾರೆ. ಸ್ನೇಹಿತರೆ, ಈಗ ನಿಮಗೆ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಶರಣಾಗತಿ ಅಂತ ಹೇಳಿದ್ರೆ ಇದೆ. ಆಸ್ತಿ, ಒಡವೆ, ಅಧಿಕಾರ, ಚಿನ್ನ, ಬೆಳ್ಳಿ, ಸಂಪತ್ತು ಅಂತ ಹೇಳಿ ಬಡ್ದಾಡೋದಕ್ಕಿಂತ ಆ ಭಗವಂತನಿಗೆ ನಾವೇ ಶರಣ ಆಗಿಬಿಟ್ರೆ ಇನ್ನೇನು ಬೇಕು, ಅವನೇ ನಮ್ಮನ್ನು ಕೈ ಹಿಡಿದು ನಡೆಸ್ತಾನೆ ಅಂತ ಹೇಳಿ. ನಾವು ಕೇವಲ ಯಾವಾಗಲೂ ಕೂಡ ಆಸ್ತಿ ಬೇಕು, ಒಡವೆ ಬೇಕು, ಅಧಿಕಾರ ಬೇಕು, ಬೆಳ್ಳಿ ಬೇಕು, ಸಂಪತ್ತು ಬೇಕು, ಈ ರೀತಿ ಏನೇನೋ ನಾವು ಭಗವಂತನಿಗೆ ಕೇಳೋದಕ್ಕಿಂತ ನಮ್ಮನ್ನೇ ನಾವು ಭಗವಂತನಿಗೆ ಅರ್ಪಣೆಯನ್ನು ಮಾಡಿಬಿಡಬೇಕು. ನಾವೇ ಅವನಿಗೆ ಶರಣ ಆಗಿಬಿಟ್ರೆ ನಮಗೇನು ಬೇಕೋ ಅವನೇ ಕೊಡ್ತಾನೆ. ನಮ್ಗೆ ಯಾವ ವಸ್ತು ಬೇಕು ಆ ವಸ್ತುವನ್ನು ಆತನೇ ಕರುಣಿಸ್ತಾನೆ. ಆತ ಎಲ್ಲವನ್ನ ಗಮನಿಸ್ತಾ ಇರ್ತಾನೆ. ನಮಗೇನು ಬೇಕು, ನಮಗೇನು ಬೇಡ, ಯಾವ ಸಮಯಕ್ಕೆ ಏನು ಬೇಕು, ಯಾವ ಸಮಯದಲ್ಲಿ ನಮಗದು ಬೇಡ ಅನ್ನುವಂಥದ್ದು ಪ್ರತಿಯೊಂದು ಆತನಿಗೆ ಅರ್ಥವಾಗ್ತಾ ಇರುತ್ತೆ. ನಾವು ಯಾವುದೋ ಒಂದು ವಸ್ತುವನ್ನು ನಾವು ಆತನಿಂದ ಅಪೇಕ್ಷೆ ಪಡೋದಕ್ಕಿಂತ ನಮ್ಮ ಇಡೀ ಜೀವನವನ್ನು ನಮ್ಮನ್ನು ಆತನಿಗೆ ಶರಣು ಮಾಡಿಬಿಟ್ರೆ ಆತನೇ ನಮ್ಮ ಜೀವನವನ್ನು ನಡೆಸ್ಬಿಡ್ತಾನೆ.
ಅಂದರೆ ಅನನ್ಯಾಶ್ಚಿಂತಯಂತೋ ಮಾಂ ಯೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ ಅಂತ ಹೇಳಿ. ಸ್ನೇಹಿತರೆ, ಈ ಕತೆ ನಿಮಗೆ ತುಂಬ ಚೆನ್ನಾಗಿ ಅರ್ಥ ಆಯಿತು ಅಂತ ಹೇಳಿ ನಾನು ಭಾವಿಸ್ತೀನಿ. ನಿಮ್ಗೆ ಇಷ್ಟ ಆಯಿತು ಅಂತ ಹೇಳಿ ಕೂಡ ನಾನು ಭಾವಿಸ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.
ಪೂಜ್ಯಾಯ ರಾಘವೇಂದ್ರಾಯ.
ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ. ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯ ಸಿದ್ಧಿ, ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ. ಮನೆ ವಿಳಾಸ: ಓಂ ಶ್ರೀ ಸಾಯಿ ಬೃಂದಾವನ ಜ್ಯೋತಿಷ್ಯಂ, ಪಂಡಿತ್ ಶ್ರೀ ಶಂಕರ್ ರಾವ್ ತಾಂತ್ರಿಕ ಜ್ಯೋತಿಷ್ಯರು, ನಂಬರ್ ಐನೂರ ಎಪ್ಪತ್ತೈದು, ಎಂಟನೇ ಮುಖ್ಯ ರಸ್ತೆ, ಶ್ರೀ ಗಣಪತಿ ದೇವಸ್ಥಾನದ ಪಕ್ಕ, ವಾಟರ್ ಟ್ಯಾಂಕ್, ವಿಜಯನಗರ, ಬೆಂಗಳೂರು. ಮೊಬೈಲ್ ಸಂಖ್ಯೆ ಒಂಬತ್ತು ಎಂಟು ನಾಲ್ಕು ನಾಲ್ಕು ಒಂದು ಆರು ನಾಲ್ಕು ನಾಲ್ಕು ಒಂದು ಆರು.